Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope all of you are doing good. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಯಾ, ನಾನಿವತ್ತು ವ್ಲಾಗ್ನ ಹೆಗ್ಗೋಡಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೆಗ್ಗೋಡು ಎಲ್ಲಿದೆ? ಸಾಗರದಲ್ಲಿ, ಅಂದರೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ಒಂದು ಪುಟ್ಟ ಹಳ್ಳಿ ಹೆಗ್ಗೋಡು. ಹೆಗ್ಗೋಡು ಏನಕ್ಕೆ ಫೇಮಸ್ ಅಂದರೆ ಇಲ್ಲಿ ನೀನಾಸಂ ಆ್ಯಕ್ಟಿಂಗ್ ಸ್ಕೂಲ್ ಇದೆ. ಸೊ ನೀನಾಸಂ ಅಂದ್ಕೂಡಲೇ ನೆನಪಾಗುತ್ತೆ ನೀನಾಸಂ ಸತೀಶ್, ಹಾಗೆಯೇ ಡಿ ಬಾಸ್ ಆಗಿರ್ಬೋದು. ಇವರೆಲ್ಲ ಆ್ಯಕ್ಟಿಂಗ್ ಕಲ್ತಿರೋದು ನೀನಾಸಮಲ್ಲಿ. ಸೊ ನಾನಿವತ್ತು ಬಂದಿರೋದು ನೀನಾಸಂನ ಟೂರ್ ಮಾಡಲಿಕ್ಕೆ. ಸೊ ನನಗೆ ಗೊತ್ತಿಲ್ಲ ಅದು ಎಷ್ಟು ಈಸಿಯಾಗಿ ಇವರು ಪರ್ಮಿಟ್ ಮಾಡ್ತಾರೆ ನನಗೆ ಅಲ್ಲಿ ಒಳಗೆಲ್ಲ ಟೂರ್ ಮಾಡಲಿಕ್ಕೆ ಅಂತ. But let's try our best. Yeah, come on, let's give a try on making a tour of Ninasam. Ninasam ಬಂದು ಕಲ್ಚರಲ್ ಆರ್ಗನೈಸೇಷನ್ ಆಗಿ 1918ನಲ್ಲಿನೇ ಸ್ಟೇಟ್ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ರೆಕಗ್ನೈಸ್ ಆಗಿದೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಬಂದು you can just scroll in Google. ಯಾಕಂದರೆ ನಾನು ಜಸ್ಟ್ ಕಾಪಿ ಪೇಸ್ಟ್ ಮಾಡಿದ್ರೆ ಅದರಲ್ಲಿ ಯೂಸ್ ಏನಿಲ್ಲ. ಜಸ್ಟ್ ನೀವು ಗೂಗಲಲ್ಲಿ ಹೋಗಿದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಬೋದು. ಆ್ಯಂಡ್ ಯಾ, ನಾವು ಬಂದಿರೋದು ಜಸ್ಟ್ ಟೂರ್ ಮಾಡಲಿಕ್ಕಲ್ವಾ?
PT Usha ಅಂತ ಪರ್ಮಿಷನ್ ತಗೊಳ್ಬೇಕಂತ, ಅದಕ್ಕೆ PT Usha ರೇಂಜಲ್ಲಿ ಓಡೋಗ್ತಾ ಇದ್ದೀನಿ.
PT Usha ಅವ್ರೇನಾದರೂ ನೋಡಿದರೆ ಮುಖಕ್ಕೆ ಕಪಾಳ ಮೋಕ್ಷ ಮಾಡಿರೋರು. ಹಾಗೆಯೇ ಇಲ್ಲೊಬ್ಬರು ಪರ್ಮಿಷನ್ ತೊಗೊಂಡು ಒಳಗೆ ಹೋದ್ವಿ. ಆಮೇಲೆ ಈ ಸೀನ್ನ ಬ್ರೀಫ್ ಏನು ಅಂತ ಹೇಳ್ತೀನಿ ಕೇಳಿ. ನಾನು ಪರ್ಮಿಷನ್ ತೊಗೊಳಕ್ಕೆ ಅಂತ ಒಳಗೆ ಹೋದೆ. ಕಚೇರಿ ಇರುತ್ತಲ್ಲ ಅಲ್ಲಿ, ಅಲ್ಲಿ ಓಡ್ ಹೋಗ್ತಿದ್ದಂಗೆ ನಾಯಿಗಳೆಲ್ಲ ಬೆರ್ಸ್ಕೊಂಬಂದ್ಬಿಟ್ವು. ಸೊ ನಾಯಿಗಳು ಬೆರ್ಸಿದ್ನ ಇವ್ರ ಹತ್ರ ಬಂದು ಹೇಳ್ತಾ ಇದ್ದೆ. That was a very horrible moment ನನಗೆ. ಆಮೇಲೆ ಹೋಗೋಕ್ಕೆ ಭಯ ಆಗ್ತೈತೆ, ಎಲ್ರೂ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆ ನಾಯಿಗಳು ಬಿಡ್ತಾನೆ ಇಲ್ಲ, ಅಟ್ಟಿಸ್ಕೊಂಡು ಬರ್ತಾ ಇದೆ. And I know after seeing this ನನ್ನ ಫ್ರೆಂಡ್ಸ್ ಹೇಳೇ ಹೇಳ್ತಾರೆ, ಅವಕ್ಕೆ ಯಾಕೆ ಹಾಗೆ ಬಿಟ್ಟು ಬಂದೆ, ನೀನೇ ಕಚ್ಬಿಟ್ಟು ಬರೋದಲ್ವಾ ಅಂತ.
ನಾನು ಗೆಸ್ಟು, ಅದು ನನ್ನನ್ನು Welcome ಮಾಡ್ತಾ ಇದೆ. ತುಂಬ ತುಂಬ ಕಷ್ಟಪಟ್ಟು ಪರ್ಮಿಷನ್ ತಗೋಬೇಕು ಅಂತ ಹೋದರೆ ಅದು ನೋಡಿದ್ರೆ ಥಿಯೇಟರು. ನಾನು ಇಷ್ಟು ವರ್ಷ ಇಲ್ಲಿದ್ದರೂ ನಾವು ಒಂದಿನಕ್ಕೂ ಇಲ್ಲಿ ಬಂದಿಲ್ಲ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಇವತ್ತು ನೋಡೋಣ ಅಂತ ಬಂದಿದ್ದೀವಿ. ಥಿಯೇಟರ್ ಒಳಗೆ ಯಾರೂ ಇರಲಿಲ್ಲ. ಸೊ ಇಲ್ಲೊಬ್ಬರು ಇದ್ದರು, ಅವರನ್ನು ಕೇಳಿ ಒಳಗಡೆ ಬಂದಿದ್ದೀವಿ. ಸೊ this is ಕಚೇರಿ, ಕಚೇರಿ ವಿಭಾಗ. The intro looks like this.
ಸೊ ಯಾ, ನಮಗೆ ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಒಂದು ಆರ್ಟ್ ವೈಬ್ ಸಿಗುತ್ತೆ, ಓಕೆನಾ? ಸೊ ಪೇಂಟಿಂಗ್ಸ್ ಆಗಿರ್ಬೋದು, ಮಣ್ಣಿನಲ್ಲಿ ಮಾಡುವಂಥ ಆರ್ಟ್ಸ್ ಆಗಿರ್ಬೋದು, ಕಂಪ್ಲೀಟ್ಲಿ ಇದು ಒಂಥರ ಆರ್ಟ್ ಸೆಕ್ಷನ್.
ಶಿವನ ಪೇಂಟಿಂಗ್ ಮಾಡಿದ್ದಾರೆ ಯಾರೋ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಈಗೇನು ಆ್ಯಕ್ಟರ್ಸ್ಗೆ ಡ್ರಾಮಾ ಸ್ಕೂಲ್ ಹೇಗಿದೆ ಅಲ್ಲ ಥಿಯೇಟರಲ್ಲಿ, ಹಾಗೆಯೇ ಇದ್ರೊಳಗೆ ಬಂದರೆ ಫುಲ್ ನಿಮಗೆ ಆರ್ಟ್ ರಿಲೇಟೆಡ್ ವರ್ಕ್ಸ್ ಸಿಗುತ್ತೆ. ನಿಮ್ಗೆ ಆ ವೈಬ್ಸ್ ಇಷ್ಟ ಆಗುತ್ತೆ ಅಂದರೆ you will really enjoy it.
ಇದರಲ್ಲಿ ನಮಗೊಬ್ರು ಗೊತ್ತಿರೋರಿದ್ದಾರೆ. ಸಿ ಗ್ಯಾಸ್ this ಯಾರಂತ
ಗೊತ್ತಿರೋರು ಇನ್ the sense ಕಿರಿಕ್ ಪಾರ್ಟಿಲಿ ಆ್ಯಕ್ಟ್ ಮಾಡಿದಾರಲ್ಲ ಚಂದನ್ ಅವರು, ಅಲೆಕ್ಸಾಂಡರ್ ಆಗಿ ಅವರು. ಸೊ ಯಾ, ಗೊತ್ತಿರೋರು ಅಂದರೆ ನಮಗೆ ಆನ್ ಸ್ಕ್ರೀನಲ್ಲಿ ನೋಡಬೇಕಾದ್ರೆ ಎಷ್ಟು ಫೆಮಿಲಿಯರ್ ಅನಿಸುತ್ತೆ, ಬಟ್ ಅವ್ರು ನಮ್ಗೆ ಯಾರು ಅಂತಲೇ ಗೊತ್ತಿರಲ್ಲ, ರೈಟ್? ಅಷ್ಟೇ, ಆನ್ ಸ್ಕ್ರೀನ್ ಲೈಫೇ ಹಂಗೆ ಎಷ್ಟು ಚೆನ್ನಾಗಿರುತ್ತೆ. ಅವ್ರನ್ನ ನೋಡಬೇಕಾದ್ರೆ ಏನೋ ಫೇಮಸ್ ಪರ್ಸನ್ ಅಂದ್ಕೊಂಡಿರ್ತೀವಿ, ಬಟ್ ಅವರಷ್ಟು ಫೇಮಸ್ ಆಗಲಿಕ್ಕೆ ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತಾರೆ. Not only him, some influencers ಆಗಿರ್ಬೋದು.
ಏನೋ ಗೊತ್ತಿಲ್ಲ.
ಕ್ಲಾಸ್ ನಡೀತಿದೆ, ವರ್ಕ್ಶಾಪ್ ನಡೀತಿದೆ.
ಅಲ್ಲ, ಏನೋ ಅಂದ್ರಲ್ಲ, ತಾಟೆ ಏನೋ
ಏನೋ ಅಂದ್ರು.
ಇದು ತಾನೇ
ಕ್ಲಾಸಸ್ ನಡೀತಿದೆ ಅಂತ ಅಂದರು. ಹಾಂ ಹಾಂ,
ಟೆರಾಕೋಟ.
ಹಾ,
ತಲೆಕೋಟು ಕ್ಲಾಸಸ್ ನಡೀತಾ ಇದೆ.
ತಲೆಕೋಟ, ಟೆರಾಕೋಟ.
ಇಲ್ಲಿ ಕೇಳು.
ಏನೋ ಒಂದು.
ಹ್ಞೂ.
ಸೊ ನಮ್ಮ ಅಣ್ಣನ ನಾವಿವತ್ತು ನೀನಾಸಂ ನೋಡೋಕೆ ಕರ್ಕೊಂಡು ಬಂದಿದ್ದೀವಿ. ನಿನಗೆ ನಮ್ಮೂರು ಹೇಗನ್ನಿಸ್ತಿದೆ?
Nice, super super weather.
Weather ಇವತ್ತಿನ ವೆದರ್ಗೆ ಅವನು ಫ್ಯಾನ್ ಆಗಿದ್ದಾನೆ, because ಮಳೆ ಬಂದಿದೆ ಸಾಗರದಲ್ಲಿ, ಜೋರಾಗಿ ಸಿಡ್ಲು ಬಂದಿದೆ. ಇದಕ್ಕೊಂದು ನೀವು ಮಾಡು.
ಏನು?
ಮೈಸೂರು ಚೆನ್ನಾಗಿದ್ಯಾ, ಸಾಗರ ಚೆನ್ನಾಗಿದ್ಯಾ?
ಮೈಸೂರು ರಾಯಲ್ ಮೈಸೂರೇ ಚಂದ ನಮಗೆ.
ಸಾಗರ ಚೆನ್ನಾಗಿಲ್ವಾ? ನಡಿ ಹೋಗ್ತಾ ಇರು ವಾಪಸ್.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದ್ಯಾ ಇಲ್ಲ ಹೇಳು.
ಸಾಗರ ಚೆನ್ನಾಗಿದೆ, ಆದರೆ ನಮ್ಮ ಮೈಸೂರು ನಮಗೆ ಚಂದ.
ನಮಗೆ ನಮ್ಮ ಸಾಗರನೇ ಚಂದ. ಮೈಸೂರು ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಅನ್ನೋದಕ್ಕಿಂತ ಸಾಗರ ಇನ್ನೂ ಚೆನ್ನಾಗಿದೆ.
ಚಾರ್ವೇ ಇಲ್ಲ.
ಅಲ್ಲ, ನಿಂಗೆ
ನನಗೆ ಪಬ್ಲಿಸಿಟಿ ಅಂದ್ರೆ ಆಗಲ್ಲ.
ಏ, ಹಂಗೆ ಹಂಗೆ
ಪಬ್ಲಿಸಿಟಿ ಕೊಡಲ್ಲ, ಅಲ್ಲಿಂದಾನೇ ಹೇಳು, ಪರವಾಗಿಲ್ಲ.
ಏನಿಲ್ಲ, ಶಿವಮೊಗ್ಗ ಸಾಗರ ಮೈಸೂರು ಎರಡು ಸ್ವರ್ಗನೇ.
ಕೇಳಿಸ್ತಾ ಇಲ್ಲ.
ತಿರುಗುಟ್ಟೆ.
ಸಾಗರ ಸ್ವರ್ಗ ಎರಡು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಹಾಂ ಹಾಂ ಹಾಂ,
ಸರಿ.
ಸಾಗರ ಮೈಸೂರು ಎರಡು ಸ್ವರ್ಗನೇ ಬಾ ಅಂದೆ.
ಎಸ್, ಒಬ್ವಿಯಸ್ಲಿ. ಓಡೋಗ್ತದಳು. ಒಳಗೆ ಏನಿದೆಯೋ ಏನಿಲ್ವೋ ಗೊತ್ತಿಲ್ಲ.
ಶೈಕ್ಷಣಿಕ.
ಸನಿ ಬಾ, ಹೋಗ್ಬೋದೋ ಬೇಡೋ ಗೊತ್ತಿಲ್ಲ.
ಊಟದ್ದು. ಹ್ಞೂ.
ಊಟದ್ದು ಹಾಲ್ ಇದ್ದಂಗಿದೆ ಅದು ನೋಡೋಕ್ಕೆ. ಸೊ ವಾ, ನಮ್ಮೂರಲ್ಲೇ ಇರಬೇಕು ಅನ್ನಿಸ್ತಿದೆ ನನಗೆ. ನಾನು ನಮ್ಮೂರಲ್ಲೇ ಇರಬೇಕು.
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಸೊ ಸಾಗರ, ಮೈಸೂರು ಇದೆಲ್ಲ ಕರ್ನಾಟಕದಲ್ಲಿರೋರಿಗೆ ಸ್ವರ್ಗನೇ ಆ್ಯಕ್ಚುಲಿ.
ಬೆಂಗಳೂರಲ್ಲಿರೋರು ಎಲ್ಲರೂ ಈ ಥರ ನಮ್ಗಳ ಊರಿಗೆ ಬಂದು ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಗೆ ಆಚೆ ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ಬೆಂಗಳೂರು ಚೆನ್ನಾಗಿಲ್ಲ ಅಂತೇನಿಲ್ಲ, ನಮ್ಮ ಜನಕ್ಕಿಂತ ಬೆಂಗಳೂರಲ್ಲಿ ಬೇರೆ ಜನನೇ ಜಾಸ್ತಿ ಅಲ್ವಾ. ಸೊ ನಮಗೆ ನಮ್ಮೂರಿಗೆ ಬಂದಾಗ ಏನೋ ನಮ್ಮದು ಅನ್ನೋ ಒಂದು ಫೀಲಿಂಗ್ ಇರುತ್ತೆ, ಖುಷಿಯಾಗುತ್ತೆ, ಸಮಾಧಾನ ಇರುತ್ತೆ, ಪೀಸ್ ಇರುತ್ತೆ. ಚಿಕನ್ ಪೀಸ್ ಅಲ್ಲ, ನೆಮ್ಮದಿ ಇರುತ್ತೆ ಅಲ್ವೇನೋ ಅಣ್ಣ?
ರೈಟ್.
ಹಾಂ, ಕೇಳಿಸಿಲ್ಲ.
ರೈಟ್. ರೈಟ್.
ಎಕ್ಸಾಕ್ಟ್ಲಿ. ಈ ಬ್ಯಾಕ್ಗ್ರೌಂಡ್ ಏನು ಮಸ್ತಾಗಿದೆ ಅಲ್ಲ ಅಣ್ಣ, ಹಿಂದಗಡೆ ಡ್ರಾಮಾ ಸ್ಕೂಲ್ ನೋಡಕ್ ಬಿಡ್ಲಿಲ್ಲ ನಮಗೆ. ಇವಳು ನೋಡಿ ಎಲ್ಲೋ ಓಡ್.
ಹಾ ಚಲೋ
ಚಲೋ.
ಈಗ ಮತ್ತೆ
ನಾವೇ ಫಸ್ಟ್ ಕಾರ್ ಅಲ್ಲಿಂದಾನೆ ಹೋಗೋಣ ಅಂತ ಕರ್ಕೊಂಡ್ ಬಂದಿದ್ದಾರೆ.
ಇಂದ್ರ ಭವನ.
Come on, let's catch up the ಸಂತೆ.
ವಿಷಯ ಏನಂದರೆ, ಹೆಗ್ಗೋಡಲ್ಲಿ ಸಂತೆ ನಡೀತಾ ಇತ್ತು ಅವತ್ತು. ಮೇ ಬಿ ಟ್ಯೂಸ್ಡೇನೋ ಯಾವಾಗೋ ಹೋಗಿದ್ವಿ. ಸೊ ಅವತ್ತು ಸಂತೆ ನಡೀತಾ ಇತ್ತು. ಹೋಗೋಣ ಸಂತೆಗೆ, ಹೇಗಿರುತ್ತೆ ಹಳ್ಳಿ ಸಂತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದ್ವಿ. ಸೊ ಹಾಗೇನೆ ಒಂದಷ್ಟು ಸೊಪ್ಪು ಮತ್ತು ಗೆಣಸನ್ನು ತಗೊಂಡು ಹೋದ್ವಿ. ನಿಜ ಹಳ್ಳೀಲಿ ಬೆಳೆಯೋ ತರಕಾರಿಗಳು ಫ್ರೆಶ್ ಆಗಿ ಸಿಗುತ್ತೆ ಅನ್ನೋದು ಖಂಡಿತವಾಗ್ಲೂ ನಿಜ. ಎಷ್ಟು ನೋಡಿದ್ರೇ ಗೊತ್ತಾಗುತ್ತೆ ತರಕಾರಿಗಳು ಎಷ್ಟು ಫ್ರೆಶ್ ಇತ್ತು ಅಂತ.
ಹೇಗೈಸ್, ಹಾಗೆ ಹೆಗ್ಗೋಡಲ್ಲಿ ಸಂತೆ ನಡೀತಾ ಇತ್ತು ಆಯ್ತಾ. ಫ್ರೆಶ್ ಸೊಪ್ಪು ಬಂದಿತ್ತು, ಕೆಂಪು ಹರವೆ, ಬಸಳೆ ಸೊಪ್ಪು, ಗೆಣಸು. ಮಸ್ತಾಗಿ ಶಾಪಿಂಗ್ ಮಾಡಿದೀವಿ. ಒಳ್ಳೆ ನಾಟಿ ಶಾಪಿಂಗ್ ಅಂತ ಅನ್ಕೊಳ್ಳಿ. ಈಗ ಮನೆಗೆ ಹೋಗ್ಬೇಕು, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ. ಮಳೆ ಬರ್ತಾ ಇದೆ, ಮಳೆ ತೋರಿಸ್ಬಿಡು ಹಂಗೆ ಆ ಕಡೆ. ಸೊ ವೆಯ್ಟ್ ಮಾಡ್ತಾ ಇದೀವಿ. ಈ ಹಳ್ಳಿ ವಾತಾವರಣ ನೋಡಿ, ಅಜ್ಜಿಗಳ ಛತ್ರಿ ಇಟ್ಕೊಂಡು ಆ ವೈಬೇ ಡಿಫ್ರೆಂಟ್ ಆಗಿದೆ ಅಲ್ವಾ. Okay, bye.
ಈ ಥರ ಹಸಿರು ತುಂಬಿಕೊಂಡಿರೋ ಊರಲ್ಲಿ ಬದುಕೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈ ವಿಡಿಯೋ ನೋಡ್ತಿರೋ ನೀವೆಲ್ಲರೂ ನಿಮ್ಗಿಷ್ಟ ಆಗಿರೋ ಹಳ್ಳಿ ಊರನ್ನ ಮೆನ್ಷನ್ ಮಾಡೋದನ್ನ ಮರಿಬೇಡಿ ಕಮೆಂಟ್ಸಲ್ಲಿ. ಹಾಗೆಯೇ ಇದಾಗಿತ್ತು ಇವತ್ತಿನ ಹೆಗ್ಗೋಡು ಹಾಗೂ ನೀನಾಸಂನ ವ್ಲಾಗ್. ಹಾಗೆಯೇ ನಾನು ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
ಪ್ರೀತಿಯ ಹೆಸರೇ ನೀನು.